ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಈ ವಿಡಿಯೋದಲ್ಲಿ ಸಂಕಲನಾತ್ಮಕ ಮೌಲ್ಯಮಾಪನ-1 SA1 September 2025, ತರಗತಿ 7ನೇ ತರಗತಿ, ವಿಷಯ ಗಣಿತ, ಇದರ ಮಾದರಿ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರಗಳನ್ನು ನೋಡ್ತಾ ಹೋಗೋಣ. ಪ್ರಶ್ನೆ ಸಂಖ್ಯೆ 1, ಈ ಕೆಳಗಿನ ಪ್ರಶ್ನೆಗಳಿಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದ್ದು ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. 12 ಪ್ರಶ್ನೆಗಳು, 1 ಅಂಕದ ಪ್ರಶ್ನೆಗಳು. ಒಂದನೇ ಪ್ರಶ್ನೆ, ಗುಣಾಕಾರದ ಅನನ್ಯತಾಂಶ ಡ್ಯಾಶ್. ಉತ್ತರ ಆಪ್ಷನ್ ಬಿ 1. ಎರಡನೇ ಪ್ರಶ್ನೆ, ಎರಡು ಪೂರ್ಣಾಂಕಗಳ ಮೊತ್ತ ಯಾವಾಗಲೂ ಸಂಖ್ಯೆಗಳಾಗಿರುತ್ತದೆ, ಡ್ಯಾಶ್ ಸಂಖ್ಯೆಗಳಾಗಿರುತ್ತದೆ. ಉತ್ತರ ಆಪ್ಷನ್ ಡಿ ಪೂರ್ಣಾಂಕ ಆಗಿರುತ್ತದೆ. ಮೂರನೇ ಪ್ರಶ್ನೆ, ಮೇರಿಯು ತನ್ನ 3 ಮಕ್ಕಳಿಗೆ 1 2ನೇ 1 ಮೀಟರ್ನಂತೆ ಪ್ರತಿಯೊಬ್ಬರಿಗೂ ಲಂಗದ ಬಟ್ಟೆಯನ್ನು ಖರೀದಿಸಿದಳು. ಹಾಗಾದರೆ ಅವಳು ಖರೀದಿಸಿದ ಒಟ್ಟು ಬಟ್ಟೆಯ ಅಳತೆ? ಉತ್ತರ ಆಪ್ಷನ್ ಡಿ 4.5 ಅಂದರೆ 4 2ನೇ 1 ಮೀಟರ್. ನಾಲ್ಕನೇ ಪ್ರಶ್ನೆ, 10ನೇ 3 ರ ದಶಮಾಂಶ ರೂಪ. ಉತ್ತರ ಆಪ್ಷನ್ ಬಿ 0.3. ಐದನೇ ಪ್ರಶ್ನೆ, 13 14 12 16 12 15 17 14 18 ಈ ದತ್ತಾಂಶದ ಮಧ್ಯಾಂಕ. ಉತ್ತರ ಆಪ್ಷನ್ ಸಿ 14. ಆರನೇ ಪ್ರಶ್ನೆ, 6ರಿಂದ 8ನೇ ತರಗತಿಯ ವಿದ್ಯಾರ್ಥಿಗಳಿಗೆ ನೀಡಲಾದ ಮೊಟ್ಟೆಗಳ ವಿವರವನ್ನು ಸೂಚಿಸಲು ಬಳಸಬಹುದಾದ ಸೂಕ್ತ ನಕ್ಷೆ. ಉತ್ತರ ಆಪ್ಷನ್ ಎ ಸ್ತಂಭಲೇಖ. ಏಳನೇ ಪ್ರಶ್ನೆ, ವೈ ಅನ್ನು 15ರಿಂದ ಕಳೆದಾಗ 6 ಬರುವುದು. ಈ ಹೇಳಿಕೆಯನ್ನು ಸಮೀಕರಣ ರೂಪದಲ್ಲಿ ಬರೆದಾಗ. ಉತ್ತರ ಆಪ್ಷನ್ ಬಿ ವೈ ಮೈನಸ್ 15 is equal to 6. ಎಂಟನೇ ಪ್ರಶ್ನೆ, ಚರಾಕ್ಷರದ ಬೆಲೆ. ಉತ್ತರ ಆಪ್ಷನ್ ಬಿ ಸ್ಥಿರವಲ್ಲ. ಒಂಬತ್ತನೇ ಪ್ರಶ್ನೆ, 120 ಡಿಗ್ರಿಯ ಪರಿಪೂರಕ ಕೋನ ಅಳತೆ. ಉತ್ತರ 60 ಡಿಗ್ರಿ, ಆಪ್ಷನ್ ಎ. ನೆಕ್ಸ್ಟ್ 10ನೇ ಪ್ರಶ್ನೆ, ಎರಡು ರೇಖೆಗಳನ್ನು ಅನಂತದವರೆಗೆ ವೃದ್ಧಿಸಿದಾಗ ಅವುಗಳು ಸಂಬಂಧಿಸುವುದಿಲ್ಲ, ಆ ರೇಖೆಗಳನ್ನು ಡ್ಯಾಶ್ ರೇಖೆಗಳು ಎನ್ನುವರು. ಉತ್ತರ ಆಪ್ಷನ್ ಸಿ ಸಮಾಂತರ ರೇಖೆಗಳು ಎನ್ನುವರು. 11ನೇ ಪ್ರಶ್ನೆ, ತ್ರಿಭುಜದ ಒಳಕೋನಗಳ ಮೊತ್ತ.
ಉತ್ತರ ಆಪ್ಷನ್ ಬಿ 180 ಡಿಗ್ರಿ. ನೆಕ್ಸ್ಟ್ 12ನೇ ಪ್ರಶ್ನೆ, ಎರಡು ಬಾಹುಗಳು ಸಮವಾಗಿರುವ ತ್ರಿಭುಜ. ಉತ್ತರ ಆಪ್ಷನ್ ಬಿ ಸಮದ್ವಿಬಾಹು ತ್ರಿಭುಜ. ನೆಕ್ಸ್ಟ್ ರೋಮನ್ ಸಂಖ್ಯೆ 2, ಈ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿರಿ. 10 ಪ್ರಶ್ನೆಗಳಿದ್ದಾವೆ, 2 ಅಂಕದ ಪ್ರಶ್ನೆಗಳು, ಹತ್ತೆರಡಲೆ 20 ಅಂಕಗಳು. 13ನೇ ಪ್ರಶ್ನೆ, 8 bracket x bracket minus 3 into minus 8 bracket ರ ಗುಣಲಬ್ಧ ಕಂಡುಹಿಡಿಯಿರಿ. ಉತ್ತರ 13ನೇ ಪ್ರಶ್ನೆಗೆ 8 ಗುಣಾಕಾರ ಬ್ರಾಕೆಟ್ ಮೈನಸ್ 3 ಗುಣಾಕಾರ ಮೈನಸ್ 8, ಎಂಟು ಮೂರಲೆ 24 ಮೈನಸ್ ಮೈನಸ್ 24 ಇಂಟು ಮೈನಸ್ 8 is equal to 192. 14ನೇ ಪ್ರಶ್ನೆ, ಒಂದು ಆಯತಾಕಾರದ ತೋಟದ ಉದ್ದ 30 ಅಡಿ, ಅಗಲ 50 ಅಡಿ ಆದರೆ ತೋಟದ ಸುತ್ತಳತೆ ಕಂಡುಹಿಡಿಯಿರಿ. ಉತ್ತರ ತೋಟದ ಸುತ್ತಳತೆ is equal to 2 into L plus B is equal to 2 bracket 30 plus 50 is equal to 2 bracket 80 is equal to 160 ಅಡಿಗಳು. 15ನೇ ಪ್ರಶ್ನೆ, ಇವುಗಳ ಬೆಲೆ ಕಂಡುಹಿಡಿಯಿರಿ. ಎ ಐದನೇ ನಾಲ್ಕು ಭಾಗಾಕಾರ 2 ಮೂರನೇ ಒಂದು, ಬಿದಲ್ಲಿ ಒಂಬತ್ತನೇ ಎಂಟು ಭಾಗಾಕಾರ ಆರನೇ ಐದು. ಉತ್ತರ ಎ ಐದನೇ ನಾಲ್ಕು ಭಾಗಾಕಾರ 2 ಮೂರನೇ ಒಂದು is equal to ಐದನೇ ನಾಲ್ಕು ಇಂಟು ಮೂರನೇ ಏಳು, ನಾಲ್ಕು ಮೂರಲೆ ಹನ್ನೆರಡು, ಐದೇಳೆ ಮೂವತ್ತ ಐದು, ಮೂವತ್ತೈದನೇ ಹನ್ನೆರಡು. ಉತ್ತರ ಬಿದಲ್ಲಿ ಒಂಬತ್ತನೇ ಎಂಟು ಭಾಗಾಕಾರ ಆರನೇ ಐದು is equal to ಒಂಬತ್ತನೇ ಎಂಟು ಗುಣಾಕಾರ ಆರನೇ ಐದನೇ ಆರು is equal to ನಲವತ್ತೈದನೇ ನಲವತ್ತ ಎಂಟು. 16ನೇ ಪ್ರಶ್ನೆ, 7ನೇ ತರಗತಿಯ ವಿದ್ಯಾರ್ಥಿಗಳು ವಾರ್ಷಿಕ ಪರೀಕ್ಷೆಯಲ್ಲಿ ಕನ್ನಡ ವಿಷಯದಲ್ಲಿ ಗಳಿಸಿದ ಅಂಕಗಳು ಈ ರೀತಿ ಇವೆ: 90, 98, 86, 92, 94, 82, 96, 70. ನೀಡಿರುವ ಅಂಕಗಳ ವ್ಯಾಪ್ತಿ ಮತ್ತು ಸರಾಸರಿಯನ್ನು ಕಂಡುಹಿಡಿಯಿರಿ.
ಉತ್ತರ, ಕನ್ನಡದಲ್ಲಿ 7ನೇ ತರಗತಿ ವಿದ್ಯಾರ್ಥಿಗಳು ಪಡೆದಿರುವ ಅಂಕಗಳು ಆರೋಹಣ ಕ್ರಮದಲ್ಲಿ ಬರೆದಾಗ 70, 78, 82, 86, 90, 92, 94, 96. ಹೆಚ್ಚು ಅಂಕ ಪಡೆದಿರುವ ವಿದ್ಯಾರ್ಥಿ 96 ಮತ್ತು ಕಡಿಮೆ ಅಂಕ ಪಡೆದಿರುವ ವಿದ್ಯಾರ್ಥಿ 70. ಅಂಕಗಳ ವ್ಯಾಪ್ತಿ is equal to 96 minus 70 is equal to 26. ಸರಾಸರಿ is equal to ಅಂಕಗಳ ಮೊತ್ತ ಬೈ ವಿದ್ಯಾರ್ಥಿಗಳ ಸಂಖ್ಯೆ 688 ಬೈ 8. 8ರಿಂದ 688ನ್ನು ಭಾಗಿಸಿದಾಗ ಸರಾಸರಿ ನಮಗೆ 86 ಸಿಗುತ್ತೆ. 17ನೇ ಪ್ರಶ್ನೆ, ಸಮೀಕರಣವನ್ನು ಬಿಡಿಸಿ. 8m plus 17 is equal to 49. ಉತ್ತರ 8m plus 17 is equal to 49. 8m is equal to 49 minus 17. 8m is equal to 49ರಲ್ಲಿ 17 ಕಳೆದಾಗ 32 is equal to m is equal to 32 by 8. 8 4 32, m is equal to 4. 18ನೇ ಪ್ರಶ್ನೆ, ಈ ಚಿತ್ರದಲ್ಲಿ ಒಳಕೋನಗಳು ಮತ್ತು ಬಾಹ್ಯಕೋನಗಳನ್ನು ಗುರುತಿಸಿ. ಉತ್ತರ, ಒಳಕೋನಗಳು ಎಲ್ ಕೋನ 3, ಕೋನ 4, ಕೋನ 5, ಕೋನ 6. ಹೊರಕೋನಗಳ ಜೋಡಿಗಳು ಅಂತಂದರೆ ಕೋನ 1, ಕೋನ 2, ಕೋನ 7 ಮತ್ತು ಕೋನ 8. 19ನೇ ಪ್ರಶ್ನೆ, ಪೈಥಾಗೋರಸ್ ಪ್ರಮೇಯದಂತೆ AB ಬಾಹುವಿನ ಅಳತೆ ತಿಳಿಸಿ. ಉತ್ತರ, ಪೈಥಾಗೋರಸ್ ಪ್ರಮೇಯ AB square is equal to AC square plus BC square. AC ಸ್ಕ್ವೇರ್ನ ಬೆಲೆ 5 ಐದನೇ ಘಾತ 2 ಪ್ಲಸ್ BC ಸ್ಕ್ವೇರ್ನ ಬೆಲೆ 12ರ ಘಾತ 2. 5 ಐದಲೇ 25, 12 12 ಹನ್ನೆರಡಲೇ 144. AB square is equal to 25 plus 144 169. ಹಾಗಾದರೆ ABಯ ಬೆಲೆ ರೂಟ್ ಆಫ್ ತೆಗೆದಾಗ ಎ ಬಿಯ ಬೆಲೆ 13 ಸೆಂಟಿಮೀಟರ್. 13 13ಲೆ 169. ಸೊ ಇಲ್ಲಿ 13ರ ರೂಟ್ ಆಫ್ ತೆಗೆದಾಗ ನಮಗೆ 169 ಸಿಗುತ್ತೆ. ನೆಕ್ಸ್ಟ್ 20ನೇ ಪ್ರಶ್ನೆ, ರಾಮುವಿನ ತಂದೆಯ ವಯಸ್ಸು ಮಗನ ವಯಸ್ಸಿಗಿಂತ 6 ಪಟ್ಟು ಹೆಚ್ಚಾಗಿದೆ, ಆದರೆ ಅವರಿಬ್ಬರ ವಯಸ್ಸಿನ ಮೊತ್ತ 42. ಹಾಗಾದರೆ ಅವರ ವಯಸ್ಸು ಎಷ್ಟು? ಉತ್ತರ, ರಾಮುವಿನ ವಯಸ್ಸು ಎಕ್ಸ್ ಆಗಿರಲಿ, ಆಗ ರಾಮುವಿನ ತಂದೆಯ ವಯಸ್ಸು 6x ಆಗುವುದು. X plus 6x is equal to 42, 7x is equal to 42, x is equal to 42 by 7. ಹಾಗಾದರೆ ಏಳಾರಲೆ 42, ಎಕ್ಸ್ is equal to 6. ರಾಮುವಿನ ವಯಸ್ಸು 6 ವರ್ಷಗಳು. 21ನೇ ಪ್ರಶ್ನೆ, ಅನ್ವಯವಾಗಿರುವ ನಿಯಮ ತಿಳಿಸಿ ಪರೀಕ್ಷಿಸಿ. ಎ ಬ್ರಾಕೆಟ್ -4 ಇಂಟು ಬ್ರಾಕೆಟ್ -2 plus 7 is equal to bracket -4 into -2 bracket plus bracket -4 into 7. ಉತ್ತರ ನೋಡೋದಾದರೆ -4 ಇಂಟು -2 ಪ್ಲಸ್ 7 is equal to -4 into -2 plus -4 into 7, -4 into 5 is equal to 8 plus bracket -28, -20 is equal to -20. ಹಾಗಾದರೆ ಇದು ವಿಭಜಕ ನಿಯಮ. 22ನೇ ಪ್ರಶ್ನೆ, ಗುಣಿಸಿ ಕನಿಷ್ಠ ರೂಪಕ್ಕೆ ಪರಿವರ್ತಿಸಿ. ಎ 9 ಇಂಟು ಏಳನೇ 2, ಬಿ ಪ್ರಶ್ನೆ ಐದನೇ 2 ಇಂಟು ಎಂಟನೇ 15. ಉತ್ತರ 22ನೇ ಪ್ರಶ್ನೆಗೆ ಏಳನೇ 18 is equal to 2 ಏಳನೇ 4, ಬಿ ನಲವತ್ತನೇ 30. ಇದನ್ನು 0 0 ಅಂಶ ಮತ್ತು ಛೇದದಿಂದ ನಮಗೆ ಭಾಗಿಸಿದಾಗ ನಾಲ್ಕನೇ 3 ಉತ್ತರ ಬರುತ್ತೆ. ಮೇನ್ ಕ್ವಶನ್ ನಂಬರ್ 3, ಈ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿರಿ. 23ನೇ ಪ್ರಶ್ನೆ, 15 ಮೀಟರ್ ಉದ್ದದ ಏಣಿಯನ್ನು ನೆಲದಿಂದ 12 ಮೀಟರ್ ಎತ್ತರದಲ್ಲಿರುವ ಒಂದು ಕಿಟಕಿಯನ್ನು ತಲುಪುವಂತೆ ಗೋಡೆಯಿಂದ ಎ ಮೀಟರ್ ದೂರದಲ್ಲಿ ನಿಲ್ಲಿಸಿದೆ. ಏಣಿಯ ಪಾದದಿಂದ ಗೋಡೆಗೆ ಇರುವ ದೂರ ಕಂಡುಹಿಡಿಯಿರಿ.
ಉತ್ತರ: ಎ ಇಂದ ಸಿಗೆ 15 ಮೀಟರ್, ಬಿ ಇಂದ ಸಿಗೆ 12 ಮೀಟರ್. PQR ತ್ರಿಭುಜದಲ್ಲಿ QPR is equal to 90 degree, AC square is equal to AB square plus BC square, 15 square is equal to A square plus 12 square, A square is equal to 225 minus 144, A square is equal to 81, A square is equal to root of 81. So 81ರ root of ಬೆಲೆ 9 ಮೀಟರ್. ಏಣಿಯ ಪಾದದಿಂದ ಇರುವ ದೂರ 9 ಮೀಟರ್. 24ನೇ ಪ್ರಶ್ನೆ, 6 ವಿವಿಧ ತರಗತಿಗಳಲ್ಲಿನ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಮುಂದೆ ನೀಡಲಾಗಿದೆ. ದತ್ತಾಂಶವನ್ನು ಸ್ತಂಭ ಲೇಖದಲ್ಲಿ ತೋರಿಸಿ. ತರಗತಿ ಹಾಗೂ ವಿದ್ಯಾರ್ಥಿಗಳ ಸಂಖ್ಯೆ ಈ ರೀತಿ ಇದೆ. ತರಗತಿಗಳು 5, 6, 7, 8, 9, 10. ವಿದ್ಯಾರ್ಥಿಗಳ ಸಂಖ್ಯೆ 135, 120, 95, 100, 90, 540. ಉತ್ತರವನ್ನು ನೋಡೋದಾದರೆ ಇಲ್ಲಿ ವಿದ್ಯಾರ್ಥಿಗಳನ್ನು ಕೊಡಲಾಗಿದೆ. 0 ಇಂದ 10, ಹತ್ತತ್ತು ವಿದ್ಯಾರ್ಥಿಗಳಿಗೆ ಇಲ್ಲಿ ಮಾಡಲಾಗಿದೆ. 1 ಸೆಂಟಿಮೀಟರ್ is equal to 10 ವಿದ್ಯಾರ್ಥಿಗಳು ಅಂತ ಮಾಡಲಾಗಿದೆ. ಸೊ ಇಲ್ಲಿ 5ನೇ ತರಗತಿ, 6, 7ನೇ ತರಗತಿ, 8, 9 ಮತ್ತು 10ನೇ ತರಗತಿಗಳನ್ನು ಈ ರೀತಿ ಕೊಡಲಾಗಿದೆ. ಇಲ್ಲಿ 5ನೇ ತರಗತಿ ಇರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಮತ್ತು ಇಲ್ಲಿ ನಮೂದು ಮಾಡಲಾಗಿದೆ. ಮತ್ತು 6ನೇ ತರಗತಿ ಇರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಇಲ್ಲಿ ತೋರಿಸಲಾಗಿದೆ 120ಕ್ಕೆ, ಇಲ್ಲಿ 135ಕ್ಕೆ. ಇಲ್ಲಿರ್ತಕ್ಕಂಥದ್ದು 7ನೇ ತರಗತಿಯ ವಿದ್ಯಾರ್ಥಿಗಳು 95. ಸೊ ಇಲ್ಲಿ 9ನೇ ತರಗತಿ ಇರ್ತಕ್ಕಂಥ ವಿದ್ಯಾರ್ಥಿಗಳು 90. ನೆಕ್ಸ್ಟ್ 10ನೇ ತರಗತಿ ಇರ್ತಕ್ಕಂಥ ವಿದ್ಯಾರ್ಥಿಗಳು 540. ಧನ್ಯವಾದಗಳು.